ಬಗರ್ ಹುಕುಂ ಸಾಗುವಳಿ ಸಕ್ರಮಕ್ಕಾಗಿ ಪಿ ನಂಬರ್ ಭೂಮಿಯನ್ನ ದುರಸ್ತಿ ಮಾಡಿ ಹೊಸ ನಂಬರ್ ಕೊಡಬೇಕು. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ರೋಜರನಹಳ್ಳಿ ಕ್ರಾಸ್ನಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ನೇತೃತ್ವದಲ್ಲಿ ಬಗರ್ ಹುಕುಂ ಸಾಗುವಳಿ ಸಕ್ರಮಕ್ಕಾಗಿ ಪಿ ನಂಬರ್ ಭೂಮಿಯನ್ನ ದುರಸ್ತಿ ಮಾಡಿ ಹೊಸ ನಂಬರ್ ಕೊಡಬೇಕೆಂದು ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆ ಮಾಡಲು ಒತ್ತಾಯಿಸಿ ರೈತರ ಮೇಲೆ ನಿರಂತರವಾಗಿ ಅರಣ್ಯ ಇಲಾಖೆಯವರ ದೌರ್ಜನ್ಯವನ್ನು ವಿರೋಧಿಸಿ ರೈತರ ಸಮಾವೇಶವನ್ನು ಏರ್ಪಡಿಸಲಾಗಿತ್ತು. ಈ ಸಮಾವೇಶದಲ್ಲಿ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಾತಕೋಟ ನವೀನ್ ಕುಮಾರ್ ಮತ್ತು ಜಿಲ್ಲಾಧ್ಯಕ್ಷರಾದ ಟಿಎಂ ವೆಂಕಟೇಶ್ ಮಾತನಾಡಿ, ಈ ಸಮಸ್ಯೆಗಳ ಪರಿಹಾರಕ್ಕಾಗಿ ರೈತ ಸಂಘದಿಂದ ನಿರಂತರವಾಗಿ ಹೋರಾಟಗಳನ್ನು ನಡೆಸುತ್ತಿದ್ದು, ಫೆಬ್ರವರಿ ಹತ್ತನೇ ತಾರೀಕಿನಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರೈತರ ಅನಿರ್ದಿಷ್ಟ ಹೋರಾಟ ನಡೆಯುತ್ತಿದ್ದು, ಈ ಹೋರಾಟದಲ್ಲಿ ಶ್ರೀನಿವಾಸಪುರ ತಾಲೂಕಿನ ಕಸಾಬಾ ಹೋಬಳಿಯ ರೈತರು ಮತ್ತು ಕೋಲಾರ ತಾಲೂಕಿನ ಹೋಳೂರು ಹೋಬಳಿಯ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಮ್ಮ ಭೂಮಿಯ ಹಕ್ಕನ್ನು ಪಡೆಯಲು ಮುಂದಾಗಬೇಕೆಂದು ಮನವಿ ಮಾಡಿದರು. ವರದಿ ಎಎಸ್ಎಸ್ ನ್ಯೂಸ್, ಅರುಣ್ ಕುಮಾರ್ ಎಚ್ಎಂ.
ರೈತ ಸಂಘಟನೆಗಳು ಐನೂರ ನಲವತ್ತು ರೈತ ಸಂಘಟನೆಗಳು ಒಂದಾಗಿ ಇಡೀ ದೇಶದಲ್ಲಿ ಹೋರಾಟಗಳು ಮಾಡಿದ್ರಿಂದ ಆ ಕಾನೂನು ಪಾಸ್ ಆಗ್ಲಿಲ್ಲ. ಅವಾಗ ದಿಢೀರಂತೆಲ್ಲ ಅವ್ರು ಮಾ ಏನ್ ಮಾಡಿದ್ರು ಅಂದ್ರೆ ರಾಜ್ಯ ಸರ್ಕಾರಗಳಿಗೆ ಆ ಜವಾಬ್ದಾರಿ ಕೊಟ್ಬಿಟ್ರು. ನೀವು ಈ ಭೂಮಿಯನ್ನ ವಾಪಸ್ ಪಡೆದು ಭೂ ಬ್ಯಾಂಕ್ಗೆ ಸೇರಿಸಿದ್ರೆ ನಿಮಗೆ ಕೇಂದ್ರ ಸರ್ಕಾರದಿಂದ ಕೊಡ್ಬೇಕಾದಂತ ಅನುದಾನಗಳನ್ನ ಅಭಿವೃದ್ಧಿ ಹೆಸರಿಗೆ ಏನೇನು ಕೊಡ್ಬೇಕೋ ಅದನ್ನ ನಾವು ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡಲ್ಲ ಅಂತ ಹೇಳಿ ಆ ರಾಜ್ಯ ಸರ್ಕಾರಗಳಿಗೆ ಒಂದು ಮನವಿಯನ್ನ ಕಳಿಸ್ತಾರೆ ಅವರು. ಕಳಿಸಿದ ತಕ್ಷಣ ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ಸರ್ಕಾರನೇ ಮೊದಲಿಗೆ ಇದನ್ನ ನಾವು ಜಾರಿ ಮಾಡ್ತೀವಿ ಅಂತೇಳಿ ವಿಧಾನಸಭೆಯಲ್ಲಿ ಪಾಸ್ ಮಾಡ್ತಾರೆ. ಯಾರು ಮಾಡಿದ್ದು? ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯಾರು ಸರ್ಕಾರ ಇತ್ತು ಅವಾಗ ಕರ್ನಾಟಕದಲ್ಲಿ? ಹೇಳ್ತೀರಾ? ಬಿಜೆಪಿ. ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇರುತ್ತೆ. ಅವ್ರು ಪಾಸ್ ಮಾಡಾಕ್ತಾರೆ, ನಾವು ಪಾಸ್ ಇದನ್ನು ಜಾರಿ ಮಾಡ್ತೀವಿ ಅಂತೇಳಿ. ಅದರ ಭಾಗನೇ ಪ್ರಾರಂಭದ ಹಂತದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅರಣ್ಯ ಇಲಾಖೆಗೆ ಇಪ್ಪತ್ತೈದು ಸಾವಿರ ಎಕರೆ ರೈತರ ಭೂಮಿಯನ್ನ ಡೈವರ್ಟ್ ಮಾಡ್ತಾರೆ. ರೈತರ ಹೆಸರಲ್ಲಿರುವಂತ ಭೂಮಿ ಇದು, ಪಾನಿಗಳಲ್ಲಿ ರೈತರಿದ್ದಾರೆ. ಅದನ್ನ ಕಂದಾಯ ಇಲಾಖೆಯಿಂದ ಅರಣ್ಯ ಇಲಾಖೆಗೆ ಇಂಡೀಕರಣ ಮಾಡಾಕ್ತಾರೆ. ಇಪ್ಪತ್ತೈದು ಸಾವಿರ ಎಕರೆ ಭೂಮಿ ಅದು ಫಸ್ಟ್ ಟೈಮ್ ಶ್ರೀನಿವಾಸಪುರ ತಾಲೂಕಲ್ಲಿ. ಅಲ್ಲಿಂದ ಮುಳಬಾಗಿಲಿಗೆ ಹೋಗ್ತಾರೆ, ಅಲ್ಲಿ ಕೂಡ ಹದಿನೈದು ಸಾವಿರ ಎಕರೆ ಭೂಮಿಯನ್ನ ಇಂಡೀಕರಣ ಮಾಡಬೇಕು ಅಂತೇಳಿ ಮಾಡ್ಲಿಕ್ಕೆ ಹೊರಡ್ತಾರೆ. ಇವತ್ತು ಬೆಳಗ್ಗೆ ಇಂಡೀಕರಣ ಆಗ್ಬಿಡ್ತದೆ. ನಮ್ಮ ರೈತರು ಎಚ್ಚೆತ್ಕೊಂಡು ಹೋರಾಟ ಮಾಡಿದ್ರಿಂದ ಅಲ್ಲಿ ಮತ್ತೆ ಕ್ಯಾನ್ಸಲ್ ಆಗುತ್ತೆ ಮುಳಬಾಗಿಲಲ್ಲಿ. ಇಲ್ಲಿ ಕೋಲಾರ ತಾಲೂಕಲ್ಲಿ ಕೂಡ ಇಂಡೀಕರಣ ಮಾಡಬೇಕು ಅಂತೇಳಿ ಡಿ ಸಿ ಅವರು ತಹಸೀಲ್ದಾರ್ಗೆ ಒಂದು ಲೆಟರ್ ಅನ್ನು ಫಾರ್ವರ್ಡ್ ಮಾಡ್ತಾರೆ. ಅದು ನಮಗ್ ಗೊತ್ತಾಗುತ್ತೆ, ನಿಮ್ಮಗಳ ಹತ್ರ ಮಾತಾಡ್ತೀವಿ. ನಾನೂರು ಜನ ರೈತರನ್ನ ತಾಲೂಕ್ ಆಫೀಸ್ ಮುಂದೆ ಕೂಡಿಸಿ ಹೋರಾಟ ಮಾಡಿದ್ರಿಂದ ಇಂಡೀಕರಣ ಮತ್ತೆ ರದ್ದಾಯ್ತು ಕೋಲಾರ ತಾಲೂಕು. ಇದೆಲ್ಲ ನಿಮಗೆ ಗೊತ್ತಿದೆ, ನೀವೆಲ್ಲ ಹೋರಾಟದಲ್ಲಿ ಭಾಗವಹಿಸ್ತೀರಿ ತಾಲೂಕು ಆಫೀಸ್ ಮುಂದೆ ಕೋಲಾರಲ್ಲಿ.
ಬಂದಿದ್ದು ನಾವೆಲ್ಲ.